ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸುಮಾರು ದಿನಗಳಿಂದ ನಾನು ವಿಚಾರಗಳನ್ನು ತಿಳಿಸೋಕ್ಕಾಗಲಿಲ್ಲ. ಕಾರಣ ಪ್ರಯಾಗ ಮಹಾಕುಂಭಮೇಳ ಯಾತ್ರೆಗೆ ಭಾಗವಹಿಸಿದ್ರಿಂದ ವಿಚಾರಗಳನ್ನು ತಿಳಿಸೋಕ್ಕಾಗಲಿಲ್ಲ. ಅತ್ಯದ್ಭುತವಾದ ಯಾತ್ರೆ. ಪ್ರಪ್ರಥಮವಾಗಿ ಅಯೋಧ್ಯ ಶ್ರೀರಾಮಚಂದ್ರನ ದರ್ಶನ, ಅಲ್ಲಿಂದ ನೈಮಿಷಾರಣ್ಯ, ವೇದವ್ಯಾಸರ ಒಂದು ದಿವ್ಯ ಸಾನ್ನಿಧ್ಯ, ಮಾರುತಿಯ ದಿವ್ಯ ಮಂದಿರ, ಅಹಿರಾವಣ ಮಹಿರಾವಣನ ಮರ್ದನ ಮಾಡಿದಂತಹ ಮಾರುತಿಯ ದಿವ್ಯ ಸಾನ್ನಿಧ್ಯ, ಅಲ್ಲಿಂದ ಅನಸೂಯಾತ್ರಿ ಮಹರ್ಷಿಗಳ ಆಶ್ರಮ ಇರತಕ್ಕಂತಹ ಚಿತ್ರಕೂಟ, ಅಲ್ಲಿ ಅನಸೂಯಾಶ್ರಮದಲ್ಲಿ ಮಂದಾಕಿನಿ ನದಿಯ ಸ್ನಾನ, ಅದಾದ ನಂತರ ಪ್ರಯಾಗರಾಜದಲ್ಲಿ ತ್ರಿವೇಣಿ ಸಂಗಮ ಪವಿತ್ರ ಸ್ನಾನ, ಕಾಶಿ ವಿಶ್ವನಾಥನ ದರ್ಶನ, ಗಯಾ ಮಾಧವನ ದರ್ಶನ, ವಿಷ್ಣುಪಾದದ ದರ್ಶನ, ಮಂಗಳಾದೇವಿಯ ದರ್ಶನ ಮಾಡಿಕೊಂಡು ಬಂದ್ವಿ. ನಾಳೆ ಮಹಾಶಿವರಾತ್ರಿ ಮಹೋತ್ಸವ. ಎಲ್ಲರಿಗೂ ತಿಳಿದಿರುವಂತೆ ತ್ರಯೋದಶಿ ಬುಧವಾರ ಬಂದಿದೆ. ತ್ರಯೋದಶಿ ಅಂತಂದ್ರೇ ಪ್ರದೋಷ ಅಂತ ಹೇಳ್ತಾರೆ. ತ್ರಯೋದಶಿಯಲ್ಲಿ ಶಿವನ ಆರಾಧನೆಯನ್ನು ಮಾಡಿದ್ರೆ ಬಹಳ ವಿಶೇಷವಾದ ಫಲ ಸಿಕ್ಕತ್ತೆ ಅಂತ. ಆ ತ್ರಯೋದಶಿ ಮಾಘ ಮಾಸ ಕೃಷ್ಣ ಪಕ್ಷ ಬುಧವಾರ ಬಂದಿದೆ. ಬಹಳ ವಿಶೇಷವಾಗಿರುವಂತಹ ಶ್ರವಣ ನಕ್ಷತ್ರ ಕೂಡ ಬಂದಿದೆ. ಈ ಶುಭ ಸಂದರ್ಭದಲ್ಲಿ ಶಿವನ ಆರಾಧನೆಯನ್ನು ಮಾಡುವಂತಹ ಒಂದು ವಿಶೇಷ, ಜೊತೆಯಲ್ಲಿ ಮಹಾಕುಂಭಮೇಳ ಯಾತ್ರೆ ಮಾಡಿಕೊಂಡು ಗಂಗಾ ಜಲವನ್ನು ಇಲ್ಲಿ ತಂದು dattatreya ರಿಗೆ ಅಭಿಷೇಕವನ್ನು ಮಾಡುವಂತಹ ಒಂದು ವಿಶೇಷ ಕಾರ್ಯಕ್ರಮ.
ನಮ್ಮ ಸಾನ್ನಿಧ್ಯದಲ್ಲಿ ನಮ್ಮ ಗುರುನಾಥರು ಮಾಡಿಕೊಟ್ಟಿರುವಂತಹ ಕಾರ್ಯಕ್ರಮ ಏನಪ್ಪ ಅಂದರೆ, ಮಹಾಶಿವರಾತ್ರಿ ಮಹೋತ್ಸವ ನಾಳೆ ಪ್ರಾರಂಭ ಆಗ್ತಾ ಇದೆ. ಮೊದಲನೇದಾಗಿ ಪ್ರಾತಃ ಕಾಲ 4 ಗಂಟೆಗೆ ವನದುರ್ಗಾ ಮಾತೆಗೆ ಪೂಜೆಯಾದ ನಂತರ ಔದುಂಬರ ಸಾನ್ನಿಧ್ಯದಲ್ಲಿ ಮಾನಸ ಪೂಜೆ, ಇದಾದ ನಂತರ ಸದ್ಗುರು dattatreya ರಿಗೆ ಕಾಕಡಾರತಿ, ನವಗ್ರಹ ಮಹಾಗಣಪತಿ ಮೃತ್ಯುಂಜಯ ಪುರಸ್ಸರ ಆದಿತ್ಯಾದಿ ನವಗ್ರಹ ದೇವತಾರಾಧನೆಗಾಗಿ ಕಲಶ ಸ್ಥಾಪನೆ, ರುದ್ರ ಕಲಶ ಸ್ಥಾಪನೆಯನ್ನು ಮಾಡಿ ಫಲ ಪಂಚಾಮೃತ ಅಭಿಷೇಕವನ್ನು dattatreya ರಿಗೆ ಸಮರ್ಪಣೆ ಮಾಡಿ ನಾಳೆ ಪ್ರಾರಂಭ ಆಗುವಂತಹ ರುದ್ರ ಪಾರಾಯಣ ಸತತವಾಗಿ 10 ಯಾಮಗಳು, ಒಂದು ಯಾಮ ಅಂದರೆ 2.5 ಗಂಟೆಗಳ ಕಾಲ ಇರುತ್ತೆ. 10 ಯಾಮಗಳು 24 ಗಂಟೆಗಳ ಕಾಲ. ನಾಳೆ ಪ್ರಾತಃ ಕಾಲ 6 ಗಂಟೆಗೆ ರುದ್ರಪಾರಾಯಣ ಪ್ರಾರಂಭ ಆದರೆ ಪ್ರತಿ 11 ರುದ್ರಪಾರಾಯಣ ಆದ ನಂತರ ಒಂದು ಮಂಗಳಾರತಿ ತೀರ್ಥ ಪ್ರಸಾದ ಇರುತ್ತೆ. ಹೀಗೆ 10 ಬಾರಿ ರುದ್ರಪಾರಾಯಣವನ್ನು ಮಾಡಿ 121 ರುದ್ರ ಪಾರಾಯಣವನ್ನು ಮಾಡಿದ ನಂತರ ಮಾರನೇ ದಿನ ಅಂದರೆ ಗುರುವಾರ ಮಹಾಗಣಪತಿ ಮೃತ್ಯುಂಜಯ ಪುರಸ್ಸರ ಆದಿತ್ಯಾದಿ ನವಗ್ರಹ ಹೋಮದ ಜೊತೆಯಲ್ಲಿ ರುದ್ರ ಹೋಮ ಆಗುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಇರುತ್ತೆ. ಪ್ರತಿ ಯಾಮದಲ್ಲೂ ಕೂಡ ಒಂದೊಂದು ಯಾಮ ಆದ ನಂತರ ದರ್ಶನ, ತೀರ್ಥ ಪ್ರಸಾದ ಮತ್ತು ತೀರ್ಥ ಸ್ನಾನದ ವ್ಯವಸ್ಥೆ ಇರುತ್ತೆ. ಯಾರ್ಯಾರು ಮಹಾಕುಂಭಮೇಳಕ್ಕೆ ಹೋಗೋಕ್ಕಾಗಿಲ್ಲ ಅವರೆಲ್ಲರಿಗೂ ಕೂಡ ಆ ಮಹಾಕುಂಭಮೇಳ ಯಾಗದ ಮಹಾಕುಂಭಮೇಳ ಗಂಗಾಜಲದ ಅಭಿಷೇಕವನ್ನು ಮಾಡಿ ರುದ್ರಾಭಿಷೇಕವನ್ನು ಮಾಡಿದಂತಹ ತೀರ್ಥಸ್ಥಾನ dattatreya ರ ಸಾನ್ನಿಧ್ಯದಲ್ಲಿ ಆಗುವಂಥದ್ದು. ಕುಂಭಮೇಳಕ್ಕೆ ಹೋದ್ರೇ ಮಹಾಪುಣ್ಯ ಫಲ. ಆ ಕುಂಭಮೇಳದ ಗಂಗಾಜಲವನ್ನು ರುದ್ರಪಾರಾಯಣದ ಮುಖಾಂತರವಾಗಿ dattatreya ರಿಗೆ ಅಭಿಷೇಕವನ್ನು ಮಾಡಿ ಆ ತೀರ್ಥವನ್ನು ನಾವು ಸ್ನಾನ ಮಾಡೋದು ಇನ್ನಷ್ಟು ಅಧಿಕ ಫಲವಾಗಿರುತ್ತೆ. ಇಂತಹ ಒಂದು ಸುಯೋಗವನ್ನು ಗುರುನಾಥರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಮುಕ್ತವಾದ ಆಹ್ವಾನ. ನಾನು ಹೇಗೆ ಬರಬೇಕೋ ಯಾವಾಗ ಬರಬೇಕು ಅಂತ ಇಲ್ಲ, 24 ಗಂಟೆಗಳ ಕಾಲ ಸತತವಾಗಿ ಅಭಿಷೇಕ ನಡೀತಾ ಇರುತ್ತೆ. ಎಲ್ಲರೂ ಕೂಡ ಬಂದು ಭಾಗವಹಿಸಬಹುದು. ಮಾರನೇ ದಿನ ಗುರುವಾರ ಈ ಒಂದು ಯಾತ್ರೆಯ ಫಲವಾಗಿ ಸಮಾರಾಧನೆ ವಿಶೇಷವಾಗಿ ನಡೆಯುತ್ತೆ. ಕಾಶಿ ಸಮಾರಾಧನೆ ಅಂತ ಹೇಳ್ತಿರ್ವಿ. ಕಾಶಿ ಯಾತ್ರೆಯನ್ನು ಮಾಡಿ ಬಂದರೆ ಕಾಶಿ ಸಮಾರಾಧನೆಯನ್ನು ಮಾಡಬೇಕು ಅಂತ. ಹಾಗೆ ಕುಂಭಮೇಳ ಯಾತ್ರೆಯನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಇದು ಕುಂಭಮೇಳ, ಮಹಾಕುಂಭಮೇಳ ಯಾತ್ರೆಯ ಕಾಶಿ ಯಾತ್ರೆಯ ಸಹಿತವಾಗಿರ್ತಕ್ಕಂತಹ ಒಂದು ಸಮಾರಾಧನೆ ಮಹಾಶಿವರಾತ್ರಿ ಮಹೋತ್ಸವದ ಮಾರನೇ ದಿನ ನಡೆಯುತ್ತೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕು ಅಂತ ಮಹಾರಾಜರ ಆಜ್ಞಾನುಸಾರ ವಿನಂತಿ ಮಾಡ್ಕೊಳ್ತೀವಿ. ಅದರ ಜೊತೆಯಲ್ಲಿ ಶಮೀ ಶಮಯತೆ ಪಾಪಂ ಶಮೀ ಶತ್ರುವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಶಮೀ ವೃಕ್ಷ ಅಂತ ನೀವೆಲ್ಲ ಕೇಳಿದ್ದೀರಿ. ಬನ್ನಿಯ ಪತ್ರೆಗಳು ಶಿವನಿಗೆ ಬಹಳ ವಿಶೇಷವಾಗಿ ಬಿಲ್ವ ಪತ್ರೆಯನ್ನು ಪೂಜೆ ಮಾಡ್ತೀವಿ, ಎಲ್ಲ ಗೊತ್ತಿರೋದೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ. ಹಾಗೆ ಶನೈಶ್ಚರ ಕೂಡ ಶಿವನ ಆರಾಧನೆಯನ್ನು ಮಾಡಿ ಶಿವನನ್ನು ಒಲಿಸ್ಕೊಂಡು ಶನೈಶ್ಚರನಾದ. ಅವನಿಗೆ ಈಶ್ವರ ಪದವಿಯನ್ನು ಕೊಡೋದಕ್ಕಾಗಿ ಶಿವ ತನ್ನ ವಿಶೇಷವಾದ ಒಂದು ಅನುಗ್ರಹವನ್ನು ಮಾಡ್ತಾನೆ ಅಂತ ನಾವೆಲ್ಲ ಕೇಳಿದ್ದೀವಿ. ಅಂತಹ ಶಿವನ ಆರಾಧನೆಯನ್ನು ಮಾಡುವಾಗ ನಾವು ಈ ಶಮಿ ಪತ್ರೆಯನ್ನು ಕಡ್ಡಿ ಕಡ್ಡಿ ತೊಗೊಂಬಂದ್ಬಿಡೋದಲ್ಲ, ಅದ ದಳಗಳನ್ನು ಬಿಡಿಸ್ಕೊಂಡು ಹೇಗೆ ಬಿಲ್ವಪತ್ರೆಯ ದಳವನ್ನು ಬಿಡಿಸ್ತೀವೋ ಹಾಗೆ ಶಮಿ ದಳವನ್ನು ಬಿಡಿಸ್ಕೊಂಡು ಶಾವಂತಿಗೆಯ ಹೂವು, ಬಿಳಿ ಆಗಲಿ ಅಥವಾ ಯೆಲ್ಲೋ ಕಲರ್ ಆಗಲಿ, ಶಾವಂತಿಗೆ ಹೂವದ ಸಹಿತವಾಗಿ ನಮಗೆ ಸಾಧ್ಯ ಆದರೆ ಅದನ್ನು ಕಟ್ಟಿದ್ರೆ ತುಂಬ ಸಂತೋಷ, ಕಟ್ಟಕ್ಕಾಗಿಲ್ಲ ಅಂದರೆ ಶಾವಂತಿಗೆ ಹೂವು ಮತ್ತು ಶಮಿ ಪತ್ರೆಯನ್ನು ಶಿವನ ಲಿಂಗ ಎಲ್ಲಿ ಶಿವನ ಸಾನ್ನಿಧ್ಯ ಇರುತ್ತೆ ಅಲ್ಲಿ ಹೋಗಬಹುದು, ದತ್ತನ ಸಾನ್ನಿಧ್ಯಕ್ಕೆ ತಂದು ಅಲ್ಲಿ ಸಮರ್ಪಣೆಯನ್ನು ಮಾಡಬಹುದಾಗಿದೆ. ನೀವೇ ನಿಮ್ಮ ಸ್ವತಃ ಕೈಯಾರೆ ನಮ್ಮ ಗುರುನಾಥರು ಪೂಜೆ ಮಾಡಿರುವಂತಹ ಶಿವಲಿಂಗ ಮತ್ತು ದತ್ತಪಾದುಕೆಗಳಿಗೆ ರುದ್ರಾಭಿಷೇಕವನ್ನು ಇಲ್ಲಿ ನಾವು ಒಳಗಡೆ ಮಾಡ್ತಾ ಇರ್ತೀವಿ. ಆಚೆ ಕಡೆ ಕೂಡ ಬಂದವರಿಗೆ ಅಭಿಷೇಕವನ್ನು ಮಾಡಿ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿ ಶಮೀಪತ್ರೆಯನ್ನು ಸಮರ್ಪಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಮೀಪತ್ರೆಯನ್ನು ಶಿವನಿಗೆ ಬಿಲ್ವಪತ್ರೆ ಮತ್ತು ಶಾವಂತಿಗೆ ಹೂವಿನ ಸಹಿತವಾಗಿ ಸಮರ್ಪಣೆ ಮಾಡೋದ್ರಿಂದ ಶನೈಶ್ಚರನ ಬಾಧೆಗಳು, ಅಷ್ಟಮ ಶನಿ, ಸಾಡೆ ಸಾತು, ಪಂಚಮ ಶನಿ, ಶನಿ ದಶೆ ಇತ್ಯಾದಿ ಬಾಧೆಗಳು ಆ ಸಂದರ್ಭದಲ್ಲಿ ಆರೋಗ್ಯದ ಬಾಧೆಯಾಗಲಿ ಸಾಲದ ಬಾಧೆಯಾಗಲಿ ಬರೋದು ಖಚಿತ. ಅಂತಹ ಬಾಧೆಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ಯೋಗಕಾರಕವಾಗಿರ್ತಕ್ಕಂತಹ ಸಂದರ್ಭ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಬುಧವಾರ ಶನೈಶ್ಚರನಿಗೆ ಪ್ರೀತವಾಗಿರುವಂತಹ ವಾರ ಕೂಡ. ಹಾಗೆ ಶಿವರಾತ್ರಿ ವಿಷ್ಣುವಿನ ವಾರದಲ್ಲಿ ಬಂದಿರುವಂಥದ್ದು, ಶ್ರವಣ ನಕ್ಷತ್ರ ವಿಷ್ಣುವಿನ ನಕ್ಷತ್ರ ಕೂಡ. ಅಂತಹ ಶುಭ ಸಂದರ್ಭದಲ್ಲಿ ಶಿವನ ಆರಾಧನೆಯಲ್ಲಿ ಭಾಗವಹಿಸಿ ಕಾಶಿ ಮಹಾಕುಂಭಮೇಳ ಯಾತ್ರೆಯ ಸಮಾರಾಧನೆಯಲ್ಲಿ ಕೂಡ ಎಲ್ಲರೂ ಭಾಗವಹಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.